ವಿಶ್ವಕಪ್ ಗೆಲ್ಲಿಸಿಕೊಟ್ಟ ಕನ್ನಡಿಗ ರಾಹುಲ್ ದ್ರಾವಿಡ್ಗೆ ಅತಿ ದೊಡ್ಡ ಗೌರವ ಸಿಗಲಿದೆ. ಇತಿಹಾಸದಲ್ಲಿ ಯಾವೊಬ್ಬ ಕ್ರಿಕೆಟಿಗನಿಗೂ ಸಿಗದಂಥ ಸನ್ಮಾನ ಸಿಗಲಿದೆ. ಇಂದು ವಿಧಾನಸಭೆಯಲ್ಲಿ ದೇಶ ಮೆಚ್ಚುವ ನಿರ್ಣಯ ತೆಗೆದುಕೊಳ್ಳಲಾಗಿದೆ. ಆದರೆ ಅವರು ಸದನಕ್ಕೆ ಕರೆದು ಸನ್ಮಾನ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ದು ಸದನಕ್ಕೆ ಕರೆದು ಸನ್ಮಾನ ಮಾಡಿ, ಬೇಡ ಅಂತ ಹೇಳಲ್ಲ. ಒಂದು ಪೌರ ಸನ್ಮಾನ ರೀತಿಯಲ್ಲಿ ಆಗಲಿ ರೀ, ಕರ್ನಾಟಕದವರೆಲ್ಲ ಸೇರಲಿ, ನಾವಲ್ಲಿ ಅವರನ್ನೊಂದು ಭವ್ಯ ಸ್ವಾಗತ ಮೆರವಣಿಗೆ ಮಾಡೋಣ. ನಾಳೆ ಇದರ ಬಗ್ಗೆ ಒಂದು ವಿಶೇಷ ಕಾರ್ಯಕ್ರಮ ಸಂಜೆ ಐದು ಗಂಟೆಗೆ ಮಾಡ್ತೀನಿ. ನೀವೆಲ್ಲ ಫೋನ್ ಮಾಡಿ ಮಾತಾಡಬೇಕು. ಮುಖ್ಯಮಂತ್ರಿ ಮೇಲೆ ಒತ್ತಡ ಹಾಕೋಣ. ಮುಖ್ಯಮಂತ್ರಿ ಕೂಡ ಕ್ರಿಕೆಟ್ ಪ್ರಿಯರು, ಕುಮಾರಸ್ವಾಮಿ ಕ್ರಿಕೆಟ್ ಪ್ರಿಯರು, ಎಲ್ಲರೂ ಕ್ರಿಕೆಟ್ ಪ್ರಿಯರೇ, ಆಯಿತಾ? ಆದರೆ ನಾವು ಮೊನ್ನೆ ಏನು ಕರ್ನಾಟಕ ಪ್ರೈಮ್ ಟೈಮಲ್ಲಿ ತಗೊಂಡ್ವಿ, ಸನ್ಮಾನ ಆಗಬೇಕು ಅಂತೇಳಿ, ಅದಕ್ಕೆ ಮೊದಲ ಯಶಸ್ಸು ಸಿಕ್ಕಿದೆ. ಬನ್ನಿ, ಇದರ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್.
ನಿಮ್ಮ republic kannada ಮಾಡಿದ್ದ ಅಭಿಯಾನವೊಂದು ಭರ್ಜರಿ ಯಶಸ್ಸು ಕಂಡಿದೆ. ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ತಂಡಕ್ಕೆ ಕೋಚಿಂಗ್ ನೀಡಿದ್ದ ಅಪ್ರತಿಮ ಕನ್ನಡಿಗ ರಾಹುಲ್ ದ್ರಾವಿಡ್ಗೆ ಕರ್ನಾಟಕ ಸರ್ಕಾರ ಗೌರವ ನೀಡಲೇಬೇಕು ಅಂತ ನಾವು ಮನವಿ ಮಾಡಿದ್ವಿ.
ರಾಹುಲ್ ದ್ರಾವಿಡ್ಗೆ ಕರ್ನಾಟಕದಿಂದ ಒಂದು ಸನ್ಮಾನ ಆಗಲೇಬೇಕು. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ರಾಹುಲ್ ದ್ರಾವಿಡ್ಗೆ ಒಂದು ಸನ್ಮಾನ ಆಗಲೇಬೇಕು. ಮುಖ್ಯಮಂತ್ರಿಗಳೇ ಆ ಸನ್ಮಾನವನ್ನು ಮಾಡಬೇಕು. ನಾವೆಲ್ಲ ಕ್ರೀಡಾ ಪ್ರೇಮಿಗಳು ಅದಕ್ಕಾಗಿ ಒಂದು ಜಯಕಾರ ಹಾಕಲೇಬೇಕು, ಆ ಒಂದು ಅಭಿಯಾನವನ್ನು ಮಾಡಲೇಬೇಕು. ನಮ್ಮ ಮುಖ್ಯಮಂತ್ರಿ siddaramaiah ಇಷ್ಟೆಲ್ಲ ಕ್ರಿಕೆಟ್ ಪ್ರೇಮಿ, ರಾಹುಲ್ ದ್ರಾವಿಡ್ಗೆ ಒಂದು ಸನ್ಮಾನ ಮಾಡಬೇಡವಾ? ನಾವು ನಾವೆಲ್ಲ ಸೇರಿ ಮಾಡಬೇಕು. ಅದು ಕೂಡ ಚಿನ್ನಸ್ವಾಮಿ ಗ್ರೌಂಡಲ್ಲೇ ಆಗಬೇಕು.
ರಾಜಾಜಿನಗರದ ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ನಮ್ಮ ಧ್ವನಿಗೆ vidhanasoudha ದಲ್ಲಿ ದನಿಗೂಡಿಸಿದ್ರು. ಕನ್ನಡಿಗ ಕೋಚ್ ರಾಹುಲ್ ದ್ರಾವಿಡ್ ಕೊಡುಗೆ ಬಹಳ ದೊಡ್ಡದು. ಸದನದ ಪರವಾಗಿ ದ್ರಾವಿಡ್ ಮತ್ತು ಟೀಂ ಇಂಡಿಯಾದ ಸದಸ್ಯರನ್ನ ಅಭಿನಂದಿಸೋದಕ್ಕೆ ಒಂದು ನಿರ್ಣಯವನ್ನ ಮಂಡಿಸಬೇಕು ಅಂತ ಮನವಿ ಮಾಡಿದ್ರು. ಆಗ ಇಡೀ ಸದನ ಚಪ್ಪಾಳೆ ತಟ್ತು.
ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಭಾರತ ಗೆದ್ದಿದೆ. ಆ ಗೆಲುವಲ್ಲಿ ಬಹಳ ಮುಖ್ಯವಾದ ಪಾತ್ರ ವಹಿಸಿರೋದು ನಮ್ಮ ಕರ್ನಾಟಕದ ರಾಹುಲ್ ದ್ರಾವಿಡ್ ಅವರು. ಈ ಸದನ ಈ ಸದನ ರಾಹುಲ್ ದ್ರಾವಿಡ್ ಅವ್ರಿಗೆ, ಭಾರತದ ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಇಡೀ ದೇ ಇಡೀ ಪ್ರಪಂಚದಲ್ಲಿ ನಮ್ಗೆ ಹೆಮ್ಮೆ ಬರಂಗ್ ಮಾಡಿದ್ದಾರೆ, ಒಂದು ಹೆಗ್ಗಳಿಕೆ ತೋರಿಸಿದ್ದಾರೆ. ತಮ್ಗೆ ಮನವಿ ಮಾಡ್ಕೊಳ್ತಿದ್ದೀನಿ, ಒಂದು ರೆಸೊಲ್ಯೂಷನ್ ಅನ್ನ ಸದನದಿಂದ ನಾವು ಮಾಡ್ಬೇಕು ಅಂತ.
ಇಲ್ಲ ಇಲ್ಲ, ಅದು ಮಾಡ್ಬೇಕು ತೀರ್ಮಾನ ಮಾಡಿದ್ದೆವು. ಸಂತಾಪ ಎಲ್ಲ ಮುಗಿದಂತ will do it. Good suggestion.
Suresh Kumar ಸಲಹೆ ಸ್ವೀಕರಿಸಿದ ಸ್ಪೀಕರ್ ut khader ನಮ್ಮಲ್ಲೂ ಇಂಥದ್ದೊಂದು ಆಲೋಚನೆ ಇದೆ ಅಂತ ಹೇಳಿದ್ರು.
ಕರ್ನಾಟಕದ ಹೆಮ್ಮೆ ಪುತ್ರ, ಕ್ರಿಕೆಟ್ ಲೋಕದ ಗೋಡೆ ಎಂದೇ ಪ್ರಖ್ಯಾತ ಪಡೆದಿದ್ದ ಶ್ರೀ ರಾಹುಲ್ ದ್ರಾವಿಡ್ ಅವರ ಸಾರಥ್ಯದಲ್ಲಿ ಭಾರತವು ಈ ಐತಿಹಾಸಿಕ ಸಾಧನೆ ಮಾಡಿರುವುದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ಇತಿಹಾಸದಲ್ಲಿ ಇಂಥ ಅಪೂರ್ವ ಸಾಧನೆಯನ್ನು ಮನ್ ಮಾಡಿರುವ ಶ್ರೀ ರೋಹಿತ್ ಶರ್ಮಾ ಅವರ ನೇತೃತ್ವದ ಭಾರತ ಕ್ರಿಕೆಟ್ ತಂಡಕ್ಕೆ ಹಾಗೂ ಕೋಚ್ ಆಗಿ ಕಾರ್ಯನಿರ್ವಹಿಸಿದ ಶ್ರೀ ರಾಹುಲ್ ದ್ರಾವಿಡ್ ಅವರಿಗೆ ಈ ಸದನವು ಕರ್ನಾಟಕ ರಾಜ್ಯ ಜನತೆ ಪರವಾಗಿ ಸರ್ವಜನರ ಅಭಿನಂದನೆ ಮತ್ತು ಶುಭಾಶಯ ಇವತ್ತು ಸಲ್ಲಿಸ್ತೇವೆ.
republic Kannada ಅಭಿಯಾನ vidhanasoudha ದಲ್ಲಿ ಪ್ರತಿಧ್ವನಿಸಿದೆ. ಇಡೀ ಕನ್ನಡಿಗರ ಆಸೆಯಂತೆ ರಾಹುಲ್ ದ್ರಾವಿಡ್ಗೆ ಗೌರವ ಸಿಗಲಿದೆ.
Bureau report, Republic Kannada.
ಕೇವಲ ಸದನಕ್ಕೆ ಕರೆಸಿ ಅಲ್ಲ, ಅದನ್ನು ಹೊರಗಡೆ ಮಾಡಿ ನಾವೆಲ್ಲ ಅದರಲ್ಲಿ ಪಾಲ್ಗೊಳ್ಳಬೇಕು. ಹಾಂ, ಎರಡು ಸಾವಿರದ ಏಳರಲ್ಲಿ ಕಪ್ಪು ಸಿಗದೇ ಇದ್ದಾಗ ನಾವು ಕೂಡ ಭಾಳ ಬೇಸರ ವ್ಯಕ್ತಪಡಿಸಿದವರು, ದುಃಖಪಟ್ಟವರು. ಈಗ ಅವರು ಮತ್ತೆ ಕೋಚ್ ಆಗಿ ಗೆಲ್ಲಿಸಿದ್ದಾರೆ, ನಾವು ಅದರಲ್ಲಿ ಭಾಗಿಯಾಗಬೇಕು. ಮುಖ್ಯಮಂತ್ರಿಗಳೇ, ನೀವು ನಮ್ಮ ಏನು ಮನವಿಯನ್ನು ಸ್ವೀಕಾರ ಮಾಡಬೇಕು ಇಡೀ ಕರ್ನಾಟಕದ ಪರವಾಗಿ. ಈಗ ಈ ಆಂಧ್ರ ಪ್ರದೇಶದಲ್ಲಿ ಯಾರಪ್ಪ ಫೇಮಸ್ಸು? ಒಂದು Chiranjeevi famous, N T R famous, ಇತ್ತೀಚೆಗೆ ಪವನ್ ಕಲ್ಯಾಣ್ ಫೇಮಸ್ಸು, ಆ ನಂತರ ಚಂದ್ರಬಾಬು ನಾಯ್ಡು ಫೇಮಸ್ಸು. ನಮ್ಮ ಕರ್ನಾಟಕದವರೊಬ್ಬರು ಭಾಳ ಫೇಮಸ್ ಆಗಿದ್ದಾರೆ, ಯಾರು ಗೊತ್ತಾ? ಕುಮಾರಸ್ವಾಮಿ. ಆಂಧ್ರದಲ್ಲಿ ಫುಲ್ ಫೇಮಸ್ಸು ಕುಮಾರಸ್ವಾಮಿ. ಯಾಕೆ ಅಂತ ಹೇಳ್ತೀನಿ, ಮಾಜಿ C M H D Kumaraswamy ಆಂಧ್ರದಲ್ಲಿ ಈಗ ಸಖತ್ ಫೇಮಸ್ ಆಗಿದ್ದಾರೆ, ಆರಾಧ್ಯ ದೈವ ಆಗಿದ್ದಾರಂತೆ ಕೆಲವರಿಗೆಲ್ಲ. ಆಶ್ಚರ್ಯ ಆಗ್ಬೋದು ನಿಮ್ಗೆ ಕೇಳಿದರೆ. ಕೇಂದ್ರ ಮಂತ್ರಿಯಾದ ಬಳಿಕ ತೆಗೆದುಕೊಂಡ ಒಂದು ನಿರ್ಧಾರ ಇಡೀ ಆಂಧ್ರದ ಜನರನ್ನು ಖುಷಿಪಡಿಸ್ತಾ ಇದೆ. ಇಡೀ ರಾಜ್ಯದಲ್ಲಿ ಜನರು ಕುಮಾರಸ್ವಾಮಿ ಕುಮಾರಸ್ವಾಮಿ, ಈಗ ಅವರ ಆಂಧ್ರಕ್ಕೂ ಕುಮಾರಣ್ಣ ಆಗುವಂಥ ಚಾನ್ಸ್ ಇದೆ. ಫುಲ್ ಎಲ್ಲ ಖುಷಿ ಪಟ್ಬಿಟ್ಟು ಶಬಾಷ್ ಅಂತ ಹೇಳ್ತಾ ಇದ್ದಾರಂತೆ. ಏನಕ್ಕೆ ಏನಕ್ಕೆ ಒಂದು ಬಂಪರ್ ಗಿಫ್ಟ್ ಕೊಟ್ಟಿದ್ದಾರೆ ಆಂಧ್ರ ಪ್ರದೇಶಕ್ಕೆ ಕುಮಾರಸ್ವಾಮಿ. ಏನು, ಆಂಧ್ರದಲ್ಲಿ ಈಗ ಕುಮಾರಣ್ಣ ಪವರ್, ಪವರ್ ಸ್ಟಾರ್ ಕುಮಾರಣ್ಣ, power power star Kumaranna ಆಂಧ್ರದಲ್ಲಿ. ಏನು, ಮೋದಿ ಸಂಪುಟ ಸೇರಿದ್ದಾರೆ ಮಾಜಿ ಸಚಿವ, ಮಾಜಿ C M H D K, ಈಗ ಸಚಿವರು. ಯಾವುದು ಕೇಂದ್ರದ ಉಕ್ಕು ಮತ್ತು ಕೈಗಾರಿಕಾ ಸಚಿವರು ಎಚ್ ಡಿ ಕೆ. ಕೇಂದ್ರ ಸಚಿವರಾಗಿ ಎಚ್ ಡಿ ಕುಮಾರಸ್ವಾಮಿ ಫುಲ್ ಓಡಾಡ್ತಾ ಇದ್ದಾರೆ. ಸುಮ್ಮನೆ ಓಡಾಡಿಲ್ಲ ಅಂದ್ರೆ ಆಗಲ್ಲ. ಆಂಧ್ರ ಪ್ರದೇಶದಲ್ಲಿ ಜನಪ್ರಿಯರಾಗ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಆಗಬೇಕಾಗಿತ್ತು, ಆಂಧ್ರದಲ್ಲಿ ಹೆಂಗೆ ಅಂತ ಕೇಳಿದರೆ, ಅಲ್ಲೊಂದು ವೈಜಾಗ್ ಉಕ್ಕು ಕಾರ್ಖಾನೆ ಅಂತಿದೆ. ಹೇಗೆ ನಮಗೆ ಭದ್ರಾವತಿ ಉಕ್ಕು ಕಾರ್ಖಾನೆ ಅಂತಿದೆಯೋ ಹಾಗೇನೆ ವೈಜಾಗ್ ಉಕ್ಕು ಕಾರ್ಖಾನೆ. ಆ ಉಕ್ಕು ಕಾರ್ಖಾನೆ ಮೇಲೆ ಖಾಸಗಿಯವರಿಗೆ ಕಣ್ಣಿದೆ, ಅದನ್ನು ನಾವು ತಗೋಬೇಕು ಅಂತೇಳಿ ಕುಮಾರಣ್ಣ ಏನು ಮಾಡಿದ್ದಾರೆ, ಕುಮಾರಸ್ವಾಮಿ ಅವರು ವೈಜಾಗ್ ಉಕ್ಕು ಕಾರ್ಖಾನೆ ಪುನಶ್ಚೇತನಕ್ಕೆ, ನಾನು ಅದನ್ನು ವಾಪಸ್ ಈಗ ಎಚ್ ಎಮ್ ಟಿದ್ದು ಹೇಳ್ತಾ ಇದ್ರಲ್ಲ ಅದೇ ಥರ ಅಲ್ಲೂ ಮಾಡ್ತೀನಿ ನಾನು ವಾಪಸ್, ಖಾಸಗಿಯವರಿಗೆ ಕೊಡೋದಿಲ್ಲ. ಆದರೆ ಸರ್ಕಾರದಲ್ಲೇ ಪುನಶ್ಚೇತನಕ್ಕೆ ಎಚ್ ಡಿ ಕೆ ಸಿದ್ಧತೆ ಮಾಡ್ತಾ ಇದ್ದಾರೆ. ಯಾರಿಗೂ ಪ್ರೈವೇಟ್ ಕೊಡೋದಿಲ್ಲ, ನಾನೇ ಮಾಡ್ತೀನಿ. ಎಲ್ಲ ಜನರಿಗೆ ಖುಷಿಯಾಗಿದೆ, ಏ ಇವರೇ ಮಾಡ್ತಾ ಇದ್ದಾರೆ, ಇವರೇ ಮಾಡ್ತಾ ಇದ್ದಾರೆ. ಆಂಧ್ರದ ಕರಾವಳಿ ಭಾಗದಲ್ಲಿದೆ ವೈಜಾಗ್ ಉಕ್ಕು ಕಾರ್ಖಾನೆ. ಉಕ್ಕು ತಯಾರಿಕೆಗೆ ಸಾಗಾಣಿಕೆಗೆ ಬಹಳ ಅತ್ಯುತ್ತಮವಾಗಿರುವಂಥ ಸ್ಥಳ. ಆದರೆ ಸಾವಿರಾರು ಜನರಿಗೆ ಉದ್ಯೋಗ ಕೊಡುತ್ತೆ ಇದು. ಅಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ, ಅವರ ಕುಟುಂಬ ಇದೆ. ಎಷ್ಟು ಜಾಗ ಇದೆ ಗೊತ್ತಾ? ಆರು ಸಾವಿರ ಎಕರೆ ಪ್ರದೇಶ ಇದೆ ವೈಜಾಗ್ ಕಾರ್ಖಾನೆ. ಆರು ಸಾವಿರ ಎಕರೆ ಪ್ರದೇಶ, ಆರು ಸಾವಿರ ಎಕರೆ ಪ್ರದೇಶ. ಇದನ್ನ ಖಾಸಗಿಯವರು ಮೂವತ್ತು ಸಾವಿರಕ್ಕೆ ಹೊಡ್ಕೊಳ್ಳೋಕೆ ಪ್ಲಾನ್ ಮಾಡ್ತಾ ಇದ್ರು. ಮೂವತ್ತು ಸಾವಿರಕ್ಕೆ ಕುಮಾರಸ್ವಾಮಿ ಅವರು ಲೆಕ್ಕ ಹಾಕಿದ್ರು ಎಲ್ಲ ಸೇರಿಸಿ ನೋಡಿದಾಗ ಅದರ ಆಸ್ತಿ ಮೌಲ್ಯ ಐದು ಲಕ್ಷ ಕೋಟಿ. siddaramaiah ಸ್ಟೈಲಲ್ಲಿ ಐದು ಲಕ್ಷ ಕೋಟಿ.
ಇದನ್ನು ಮೂವತ್ತು ಸಾವಿರ ಕೋಟಿಗೆ ಖಾಸಗಿಗೆ ಮಾರಲು ಒಂದು ಪ್ಲಾನ್ ನಡೀತಾ ಇತ್ತು. ಈಗ ಕುಮಾರಣ್ಣ ಎಂಟ್ರಿ ಕೊಟ್ಟು ನೋ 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 ಖಾಸಗಿ, ಓನ್ಲಿ ಗವರ್ಮೆಂಟ್. ಈ ಯಾರೋ ಇದನ್ನು ದುಡ್ಡು ಹೊಡಿ ಜಾ ಏನ್ರಿ ಆರು ಸಾವಿರ ಎಕರೆ ಐದು ಲಕ್ಷ ಕೋಟಿ ಇದನ್ನು ಮೂವತ್ತು ಸಾವಿರ ಕೋಟಿಗೆ ಮಾರಾಟ ಮಾಡೋದು ಖಾಸಗಿಯವರಿಗೆ ಕೊಡೋದು ಅಂತಂದರೆ ಕುಮಾರಸ್ವಾಮಿ ಇಲ್ಲ ನಾವೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಅಲ್ಲಿದ್ದ ಕೆಲಸಗಾರರಿದೆಲ್ಲ ಸಾವಿರ ಕೆಲಸಗಾರರು ಅಂತಂದ್ರೆ ಎಷ್ಟು, ಒಂದು ಐದು ಸಾವಿರ ಜನ, ಒಂದು ಐದು ಸಾವಿರ ಫ್ಯಾಮಿಲಿ ಜನ ಆಗ್ತಾರೆ. ಓ ಅಂತ ಅಣ್ಣ ಅಣ್ಣ ಕುಮಾರಣ್ಣ, ಅಣ್ಣ ಅಣ್ಣ ಕುಮಾರಣ್ಣ. ಖಾಸಗಿಯವರಿಗೆ ಶಾಕ್ ಕೊಟ್ಟಿದ್ದಾರೆ. ಉಕ್ಕು ಕಾರ್ಖಾನೆಗೆ ಪುನಶ್ಚೇತನೆ ಮಾಡೇ ಮಾಡ್ತೀನಿ ಅಂತೇಳಿ ಎಚ್ ಡಿ ಕೆ ಶಪಥ ಹಾಕಿದ್ದಾರೆ. ಇದೇ ಕಾರಣಕ್ಕಾಗಿ ಆಂಧ್ರದಲ್ಲಿ ಕುಮಾರಸ್ವಾಮಿ ಜನಪ್ರಿಯರಾಗಿದ್ದಾರೆ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.